Tirupati Tirumala ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂದರೆ ನಾವು ಡೈರೆಕ್ಟ್ ತಿರುಮಲ ಹೋಗ್ತೀವಿ, ಇಲ್ಲ ಅಂದರೆ ಅಲಿಪಿರಿ ಮೆಟ್ಲು ಹತ್ತಿ ಹೋಗ್ತೀವಿ. ತಿರುಪತಿಯಲ್ಲಿ ಇನ್ನೊಂದು ಮೆಟ್ಟಿಲು ಮಾರ್ಗವಿದೆ, ಅದುವೇ srivari mettu. ತೆಲುಗಲ್ಲಿ ಮೆಟ್ಟಿಲಿಗೆ ಮೆಟ್ಟು ಅಂತಾರೆ. ಶ್ರೀವಾರಿ ಮೆಟ್ಟಿಲು ಮಾರ್ಗ ಹೋಗಬೇಕು ಅಂದರೆ ತಿರುಪತಿಯಿಂದ ಶ್ರೀವಾರಿ ಮೆಟ್ಟಿಲು ಮಾರ್ಗ ಸುಮಾರು 18 ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ಯಾವ ರೀತಿ ಹೋಗೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. Srivari mettilu ಮಾರ್ಗದಲ್ಲಿ ಸರ್ವದರ್ಶನ ಟೋಕನ್ ಸಿಗುತ್ತೆ. ಈ ಒಂದು ಫ್ರೀ ಟಿಕೆಟ್ ಇದ್ದರೆ ಸಾಕು, ನಾವು ಒಂದೇ ದಿನದಲ್ಲಿ ದೇವರ ದರ್ಶನ ಮಾಡಿಕೊಂಡು ಬರಬಹುದು. ಈ ಟಿಕೆಟ್ ಎಲ್ಲಿ ಸಿಗುತ್ತೆ, ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡೋಣ. ನಾವು ನಮ್ಮ ಕರ್ನಾಟಕದಿಂದ ತಿರುಪತಿಗೆ ಬಸ್ಸಲ್ಲಿ ಹೋದರೆ ನಾವು ರೈಲ್ವೆ ಸ್ಟೇಷನ್ ಹತ್ರ ಬರಬೇಕಾಗುತ್ತೆ. ಇಲ್ಲಿಂದಲೇ ಶ್ರೀವಾರಿ ಮೆಟ್ಲ ಹತ್ರ ಹೋಗೋದಕ್ಕೆ ಫ್ರೀ ಬಸ್ಸು ಸಿಗೋದು. ಫ್ರೀ ಬಸ್ಸು ಬೆಳಿಗ್ಗೆ 5 ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ನಮ್ಮ ಕರ್ನಾಟಕದಿಂದ ಹೋಗುವಂಥ ಕೆಲವೊಂದು ಬಸ್ಸುಗಳು ರೈಲ್ವೆ ಸ್ಟೇಷನ್ ಹತ್ರನೇ ಹೋಗುತ್ತೆ, ಅಲ್ಲಿ ನಾವು ಇಳ್ಕೋಬೋದು. ಸರ್ವದರ್ಶನ ಟೋಕನ್ ಬೇಕು ಅಂತ ಹೇಳಿದರೆ ನಾವು 5:45 6 ಗಂಟೆ ಒಳಗೆ ನಾವು ಶ್ರೀವಾರಿ ಮೆಟ್ಲ ಹತ್ರ ರೀಚ್ ಆದರೆ ನಮಗೆ ಈಸಿಲಿ ಸರ್ವದರ್ಶನ ಟೋಕನ್ ಸಿಗುತ್ತೆ. ಅದಕ್ಕಿಂತ ಲೇಟಾಗಿ ಹೋದರೆ ನಮಗೆ ಟೋಕನ್ ಸಿಗೋದಿಲ್ಲ. ಹಾಲಿಡೇ ಟೈಮಲ್ಲಿ ನಾವು ಪ್ಲ್ಯಾನ್ ಮಾಡಿದ್ರೆ ತುಂಬ ರಶ್ ಇರುತ್ತೆ, ಆವಾಗ ಫುಲ್ ಟ್ರಾಫಿಕ್ ಇರುತ್ತೆ, ಅಲ್ಲಿ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ನಮಗೆ ಟೋಕನ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾವು ವಿತೌಟ್ ಟೋಕನ್ನು ನಾವು ಬೆಟ್ಟ ಹತ್ತಿ ನಾವು ಫ್ರೀ ದರ್ಶನಕ್ಕೆ ಹೋಗಬೇಕಾಗುತ್ತೆ. ಈ ಸರ್ವದರ್ಶನ ಟೋಕನ್ ಸಿಕ್ತು ಅಂತ ಹೇಳಿದರೆ ನಮಗೆ ಅದೇ ದಿನ ನಾವು ದರ್ಶನ ಮಾಡ್ಕೋಬೋದು. ನಮಗೆ ನಾವು ಬೆಳಗ್ಗೆ ಬೇಗ ಹೋಗಿ ಕ್ಯೂ ಅಲ್ಲಿ ನಿಂತರೆ ನಮಗೆ ಮಧ್ಯಾಹ್ನ 12 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ಆ ಥರ ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ನಾವು ಹೋಗಿ ದರ್ಶನ ಮಾಡಿಕೊಂಡು ರಿಟರ್ನ್ ಬರ್ಬೋದು. ಸರ್ವದರ್ಶನ ಟೋಕನ್ ತೊಗೋಬೇಕು ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತೆ. ಆಧಾರ್ ಕಾರ್ಡು ಒರಿಜಿನಲ್ ಬೇಕಂತ ಏನಿಲ್ಲ, ಜೆರಾಕ್ಸ್ ಆಗಲಿ ಅಥವಾ ಕಲರ್ ಜೆರಾಕ್ಸ್ ಆಗಲಿ ಮೊಬೈಲಲ್ಲಿದ್ದರೂ ಕೂಡ ನಡೆಯುತ್ತೆ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿಕೊಂಡು ನಮ್ಮದು ಫೋಟೋ ಕ್ಲಿಕ್ ಮಾಡ್ಕೋತಾರೆ ಸಿಸ್ಟಮಲ್ಲಿ, ಅದಕ್ಕೋಸ್ಕರ ಬೇಕಾಗುತ್ತೆ. ಸರ್ವದರ್ಶನ ಟೋಕನ್ ಸಿಕ್ಕಾದ್ಮೇಲೆ ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಇರುವಾಗ 1200 ಮೆಟ್ಲ ಹತ್ರ ನಮಗೆ ಇನ್ನೊಮ್ಮೆ ಸ್ಕ್ಯಾನ್ ಮಾಡ್ತಾರೆ ಈ ಟೋಕನ್ನ. ನಾವೇನಾದರೂ ಸ್ಕ್ಯಾನ್ ಮಾಡೋದು ಮರ್ತ್ವಿ ಅಂತ ಹೇಳಿದ್ರೆ ಆ ಟೋಕನ್ ವೇಸ್ಟು ಅಂತಲೇ ಲೆಕ್ಕ. ಈ ಟೋಕನ್ನು ಮೊದಲು ಇದೇ ರೀತಿಯಾಗಿ ಕೊಡ್ತಾಯಿದ್ರು. ಈ ಟೋಕನ್ ತೊಗೊಂಡು ತುಂಬ ಜನ ಮಿಸ್ಯೂಸ್ ಮಾಡ್ತಾಯಿದ್ರು, ಬಸ್ಸಲ್ಲಿ ಹೋಗೋದು, ಗಾಡೀಲಿ ಹೋಗೋದು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಈ ರೀತಿ ಸ್ಕ್ಯಾನ್ ವ್ಯವಸ್ಥೆ ಮಾಡಿದ್ದಾರೆ. ಬೆಟ್ಟ ಹತ್ಕೊಂಬರೋರಿಗೆ ಈ ರೀತಿಯಾಗಿ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ವ್ಯವಸ್ಥೆ ಮಾಡಿದ್ದಾರೆ. ತಪ್ಪದೇ ಈ ಸ್ಕ್ಯಾನ್ ಮಾಡಿಸ್ಲೇಬೇಕಾಗುತ್ತೆ. ನಾವು ನಮ್ಮ ಹತ್ರ ಇರುವಂಥ ಲಗೇಜ್ಗಳನ್ನ ಲಾಕ್ ಮಾಡಿಬಿಟ್ಟು ಇಲ್ಲಿ ಲಗೇಜ್ ಕೌಂಟ್ರಿಗೆ ಕೊಟ್ಟರೆ ನಮಗೆ ಒಂದು ಟೋಕನ್ ಕೊಡ್ತಾರೆ. ನಾವು ಮೆಟ್ಲು ಹತ್ಕೊಂಡು ಮೇಲೆ ಹೋಗಿ ಮತ್ತೆ ಲಗೇಜ್ ಕೌಂಟ್ರಿಗೆ ಹೋಗಿ ಆ ಟೋಕನ್ ತೋರಿಸಿದ್ರೆ ನಮಗೆ ನಮ್ಮ ಲಗೇಜ್ ಕೊಡ್ತಾರೆ. ಇದು ಫ್ರೀ ಸರ್ವಿಸ್ ಆಗಿರುತ್ತೆ, ಇದಕ್ಕೆ ಯಾವುದೇ ರೀತಿಯ ಅಮೌಂಟ್ ತೊಗೊಳ್ಳಲ್ಲ. ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ನಾವೇನಾದರೂ ತಿಂಡಿ ತಿನ್ನಬೇಕು ಅಂತ ಹೇಳಿದ್ರೆ ಇಲ್ಲೇ ತಿನ್ಕೋಬೇಕಾಗತ್ತೆ. ನಾವು ಬೆಟ್ಟ ಹತ್ತುವಾಗ ಯಾವುದೇ ರೀತಿಯ ಅಂಗಡಿಗಳು ಸಿಗೋದಿಲ್ಲ. ಅಲಿಪಿರಿ ಮೆಟ್ಲು ಹತ್ತುವಾಗ ಸಿಗುತ್ತಲ್ಲ ಆ ರೀತಿಯಾಗಿ ಯಾವುದೇ ರೀತಿಯ ಅಂಗಡಿಗಳು ಇರೋದಿಲ್ಲ ಇಲ್ಲಿ. ನಾವು ಮತ್ತೆ ಬೆಟ್ಟ ಹತ್ಕೊಂಡು ಮೇಲೆ ಹೋದ್ಮೇಲೆ ಮತ್ತೆ ನಾವು ತಿಂಡಿ ತಿನ್ನಬೇಕಾಗತ್ತೆ. ಇಲ್ಲಿ ಒಂದು ಕಡೆ ಬಿಟ್ಟರೆ ನಮಗೆ ಮತ್ತೆ ಎಲ್ಲೂ ಸಿಗೋದಿಲ್ಲ. ಚಪ್ಪಲಿ ಹಾಕ್ಕೊಂಡು ಬೆಟ್ಟ ಹತ್ತೋ ಹಾಗಿಲ್ಲ. ಕೆಲವರಿಗೆ ಡೌಟ್ ಇರುತ್ತೆ ಚಪ್ಪಲಿ ಎಲ್ಲಿ ಬಿಡೋದು ಅಂತ ಹೇಳ್ಬಿಟ್ಟು. ನಮ್ಮ ಲಗೇಜ್ ಇರುತ್ತಲ್ಲ, ಲಗೇಜಲ್ಲೇ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಲಗೇಜಲ್ಲಿ ಇಟ್ಕೋಬೇಕಾಗತ್ತೆ ನಾವು. ಈ ಸ್ಥಳಕ್ಕೆ srivari mettu ಅಂತ ಹೇಳ್ಬಿಟ್ಟು ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರು ಇದೇ ಬೆಟ್ಟ ಹತ್ತಿ ಬೆಟ್ಟದ ಮೇಲೆ ಹೋದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ಈ ಸ್ಥಳಕ್ಕೆ srivari mettu ಅಂತ ಹೇಳ್ಬಿಟ್ಟು ಕರೀತಾರೆ. ಶ್ರೀವಾರಿ ಮೆಟ್ಲತ್ರ ಕೊಡುವಂಥ ಟಿಕೆಟು ಇದು ದಿವ್ಯ ದರ್ಶನದ ಟಿಕೆಟ್ ಆಗಿರುತ್ತೆ. ಬಟ್ ಟಿಕೆಟಲ್ಲಿ ಸ್ಲಾಟೆಡ್ ಸರ್ವದರ್ಶನ ಅಂತ ಹೇಳ್ಬಿಟ್ಟು ಮೆನ್ಷನ್ ಆಗಿರುತ್ತೆ. ನಾವು 1200 ಮೆಟ್ಲತ್ರ ಹೋಗ್ತೀವಲ್ಲ, ಅಲ್ಲಿ ಸ್ಕ್ಯಾನ್ ಆಗುತ್ತಲ್ಲ, ಅಲ್ಲಿ ಕೌಂಟ್ ಆಗುತ್ತೆ ಇದು ದಿವ್ಯ ದರ್ಶನ ಟೋಕನ್ ಅಂತ ಹೇಳ್ಬಿಟ್ಟು.
ಇಲ್ಲಿ ನಾವು ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತೋದಕ್ಕೆ ಶುರು ಮಾಡಬೇಕಾಗತ್ತೆ. ಬನ್ನಿ ಬೆಟ್ಟ ಹತ್ತೋಣ. ಅಲಿಪಿರಿ ಮೆಟ್ಲ ಹತ್ರ ಆಗಲಿ, ಶ್ರೀವಾರಿ ಮೆಟ್ಲ ಹತ್ರ ಆಗಲಿ 12 ವರ್ಷದ ಒಳಗಿನ ಮಕ್ಕಳಿಗೆ 2 ಗಂಟೆ ಒಳಗೆ ಮಾತ್ರ ಬೆಟ್ಟ ಹತ್ತೋದಕ್ಕೆ ಅವಕಾಶ ಇರುತ್ತೆ. 2 ಗಂಟೆ ನಂತರ ಅವಕಾಶ ಇರೋದಿಲ್ಲ. ಇಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ಮತ್ತೆ ಚೆಕಿಂಗ್ ಪಾಯಿಂಟ್ ಬರುತ್ತೆ. ಇಲ್ಲಿ ನಮ್ಮ ಹತ್ರ ಏನಾದರೂ ಬ್ಯಾಗ್ ಇದ್ದರೆ ಮತ್ತೆ ರೀಚೆಕ್ ಆಗುತ್ತೆ. ಬ್ಯಾಗಲ್ಲಿ ಏನಾದರೂ ಪ್ಲಾಸ್ಟಿಕ್ ಬಾಟಲ್ ಆಗಲಿ, ಸಿಗರೇಟು, ಗುಟ್ಕಾ ಈ ಥರದ್ದು ಏನಾದರೂ ಇದ್ದರೆ ಅಲ್ಲೇ ತೆಗೆದು ಎಸಿತಾರೆ. ಯಾವುದೇ ರೀತಿಯ ಪ್ಲಾಸ್ಟಿಕ್ ಬಾಟಲ್ ಅಲೌ ಮಾಡೋದಿಲ್ಲ. ನಾವು ಸ್ಟೀಲ್ ಬಾಟಲ್ ಆಗಲಿ ಅಥವಾ ಟಪ್ಪರ್ ವೇರ್ ಬಾಟಲ್ ಆಗಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ನೀರು ಕುಡಿಯೋದಕ್ಕೆ. ಸ್ನೇಹಿತರೆ, ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ಟಾರ್ಟಿಂಗು ಸ್ಟೆಪ್ಪು ಈ ರೀತಿಯಾಗಿರುತ್ತೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಮೇಲೆ ಹೋಗಬೇಕಾಗುತ್ತೆ ನಾವು. ಟೋಟಲ್ಲು 2.1 ಕಿಲೋಮೀಟ್ರ್ ಆಗುತ್ತೆ. ನೀವೇನಾದರೂ ಫ್ಯಾಮಿಲಿ ಜೊತೆ ಅಥವಾ ಮಕ್ಕಳ ಜೊತೆ ಬೆಟ್ಟ ಹತ್ತೀವಿ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ರೆ ಜೊತೆಲಿ ತಿಂಡಿ ತಿನಿಸುಗಳನ್ನ ಇಟ್ಕೊಳ್ಳೋದು ಒಳ್ಳೆಯದು. ಏಕೆಂತ ಹೇಳಿದ್ರೆ ಅಲಿಪಿರಿ ಮೆಟ್ಲ ಥರ ಇಲ್ಲಿ ಯಾವುದೇ ರೀತಿಯ ಅಂಗಡಿಗಳು ಸಿಗೋದಿಲ್ಲ. ಏನಾದರೂ ತಿನ್ನಬೇಕು ಕುಡಿಬೇಕು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಅಂಗಡಿಗಳು ಸಿಗೋದಿಲ್ಲ. ಜೊತೆಲಿ ಏನಾದರೂ ನಮ್ಮ ಬ್ಯಾಗಲ್ಲಿ ತಿಂಡಿ ತಿನಿಸುಗಳನ್ನ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ ಬೆಟ್ಟ ಹತ್ತುವಾಗ. ಯಾರೋ ಒಬ್ಬರು ಭಕ್ತರು ಕಲ್ಲಲ್ಲಿ ಮನೆ ಕಟ್ತಾ ಇದ್ದಾರೆ. ಮನೆ ಕಟ್ಟೋ ಯೋಗ ಸಿಗಲಿ ಅಂತ ಹೇಳ್ಬಿಟ್ಟು ನೋಡಿ. ಈ ಬೆಟ್ಟದಲ್ಲೂ ಕೂಡ ಪ್ರತಿ ಮೆಟ್ಲಿಗೂ ಅರಿಶಿನ, ಕುಂಕುಮ ಮತ್ತು ಕರ್ಪೂರ ಹಚ್ತಾರೆ ಹರಕೆ ಮಾಡಿಕೊಂಡಿರೋಂಥ ಭಕ್ತರು. ಇಲ್ಲಿಗೆ 400 ಮೆಟ್ಲು ಹತ್ತಿ ಆಯಿತು. ಇನ್ನು 1998 ಮೆಟ್ಲಿದೆ. ಬನ್ನಿ ಹತ್ತೋಣ. ಗೋವಿಂದನ ನಾಮ ಜಪ ಮಾಡ್ತಾ ನಾವು ಹತ್ತಿದ್ರೆ ಬೇಗ ಬೇಗ ನಾವು ಬೆಟ್ಟ ಹತ್ಬೋದು. 400 ಮೆಟ್ಲು ಹತ್ಕೊಂಡು ಸ್ವಲ್ಪ ಹಾಗೆ ಮುಂದೆ ಬಂದರೆ ನಮಗೆ ಫಸ್ಟ್ ಮಂಟಪ ಕಾಣುತ್ತೆ.
ಟೋಕನ್ ಸಿಗದಿರೋಂಥ ಭಕ್ತರಿಗೆ ಅನೌನ್ಸ್ ಮಾಡ್ತಾ ಇರ್ತಾರೆ ಮೈಕಲ್ಲಿ, ಫ್ರೀ ದರ್ಶನದ ಕ್ಯೂಗೆ ಹೋಗಿ ಅಂತ ಹೇಳ್ಬಿಟ್ಟು, ಕನ್ನಡ, ಹಿಂದಿ, ಇಂಗ್ಲೀಷು, ತೆಲುಗು, ತಮಿಳಲ್ಲಿ.
భక్తులకు ముఖ్య విజ్ఞప్తి. Srivari mettu నుండి తిరుమలకు కాలినడకన వెళ్లే భక్తులకు ఈరోజు శ్రీవారి దర్శనమునకు కేటాయించిన టోకెన్లు ముగిసినవి. కావున టోకెన్ లేని భక్తులు వైకుంఠం క్యూ కాంప్లెక్స్ 2 ద్వారా శ్రీవారిని దర్శించుకోవలసిందిగా
ಶ್ರೀವಾರಿ ಬೆಟ್ಟಕ್ಕಿಂತ ಅಲಿಪಿರಿ ಮೆಟ್ಲ ಹತ್ರನೇ ತುಂಬ ಜನ ಜಾಸ್ತಿ ಭಕ್ತರು ಬೆಟ್ಟ ಹತ್ತುತ್ತಾರೆ. ಇಲ್ಲಿ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಕೆಲವೊಂದು ಟೈಮಲ್ಲಿ ಇಲ್ಲೂ ಕೂಡ ರಶ್ ಇರುತ್ತೆ. ಇಲ್ಲಿ ದಿವ್ಯ ದರ್ಶನ ಟೋಕನ್ ಸಿಗುತ್ತಲ್ವ, ಅದಕ್ಕೋಸ್ಕರ ತುಂಬ ಜನ ಇಲ್ಲಿ ಬರ್ತಾರೆ. ಒಂದೇ ದಿನದಲ್ಲಿ ನಮಗೆ ಟೋಕನ್ ಸಿಕ್ತು ಅಂತ ಹೇಳಿದ್ರೆ ಒಂದೇ ದಿನದಲ್ಲಿ ನಮಗೆ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ತುಂಬ ಜನ ಬರ್ತಾರೆ. ಇಲ್ಲಿಗೆ 700 ಮೆಟ್ಲು ಹತ್ತಾಯಿತು. ಇನ್ನು 1688 ಮೆಟ್ಲಿದೆ. ನಾವು ನಿಧಾನಕ್ಕೆ ಹತ್ತಿದ್ರೂ ಕೂಡ ವಿತಿನ್ 2 ಅವರ್ಸಲ್ಲೆಲ್ಲ ಹೋಗ್ಬಿಡ್ಬೋದು.
శ్రీవారి దర్శనం. ఓం నమో వెంకటేశాయ.
ಶ್ರೀವಾರಿ ಮೆಟ್ಟುವಿನಿಂದ ತಿರುಮಲಕ್ಕೆ ಕಾಲ್ನಡಿಗೆಯಲ್ಲಿ ಹೋಗುವ ಭಕ್ತರಿಗೆ ಈ ದಿನದ ಶ್ರೀನಿವಾಸನ ದರ್ಶನಕ್ಕೆ ನೇಮಿಸಿದ ಟೋಕನ್ಗಳು ಮುಗಿದಿದೆ. ಟೋಕನ್ಗಳಿಲ್ಲದ ಭಕ್ತರು ವಿಕ್ಯೂಸಿ 2 ಮಾರ್ಗದಿಂದ ಶ್ರೀನಿವಾಸನ ದರ್ಶನಕ್ಕೆ ಹೋಗಬೇಕಾಗಿ ಕೋರಲಾಗಿದೆ.
ఓం నమో వెంకటేశాయ.
ಈ ಪ್ಲೇಸಿಗೆ ಬಂದ್ವಿ ಅಂತ ಹೇಳಿದ್ರೆ ನಾವು 1200 ಮೆಟ್ಲು ಹತ್ತಿ ಆಯಿತು. ಇಲ್ಲಿ ನಾವು ನಮಗೆ ಸಿಕ್ಕಿರುವಂಥ ಟೋಕನ್ನ ಸ್ಕ್ಯಾನ್ ಮಾಡಿಸ್ಲೇಬೇಕು. ಇನ್ ಕೇಸ್ ನಾವೇನಾದರೂ ಸ್ಕ್ಯಾನ್ ಮಾಡಿಸ್ದಲೇ ಮರ್ತ್ಬಿಟ್ವಿ ಅಂತ ಹೇಳಿದ್ರೆ ಆ ಟೋಕನ್ ವೇಸ್ಟ್ ಅಂತಲೇ ಲೆಕ್ಕ. ಇಲ್ಲಿಂದ ನಾವು ನೋಡಿದ್ರೆ ನಾವು ಹತ್ತಿ ಬಂದಿರುವಂಥ ಬೆಟ್ಟದ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ.
से प्रवेश प्राप्त कर भगवान श्री वेंकटेश्वर बालाजी के दर्शन प्राप्त
வைகுண்டம் கியூ காம்ப்ளக்ஸ் 2 வழியாக ஸ்ரீவாரி தரிசனத்திற்கு சென்று.
से प्रवेश प्राप्त करके भगवान श्री वेंकटेश्वर बालाजी के दर्शन प्राप्त। ओम नमो वेंकटेशाय।
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಮೇಲೆ ಹೋದಂತೆಲ್ಲ ಈ ರೀತಿಯಾಗಿ ತುಂಬ ಅಪ್ಪಿರುತ್ತೆ, ಮೇಲೆ ಹೋಗ್ಬೇಕಾಗುತ್ತೆ ನಾವು. ಇಲ್ಲಿ ನೀವು ನೋಡಿ, ಒಂದು ವಯಸ್ಸಾಗಿರೋಂಥ ಅಜ್ಜಿ ಯಾವ ರೀತಿಯಾಗಿ ಬೆಟ್ಟ ಹತ್ಕೊಂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
प्रवेश प्राप्त करके भगवान श्री वेंकटेश्वर बालाजी के दर्शन प्राप्त। ఈరోజు శ్రీవారి దర్శనమునకు కేటాయించిన టోకెన్లు ముగిసినవి. కావున టోకెన్ లేని భక్తులు వైకుంఠం క్యూ కాంప్లెక్స్ 2 ద్వారా శ్రీవారి. Without tokens, devotees are requested to go through Vaikuntham queue complex 2 for Srivari darshan. Om Namo Venkatesaya.
2000 ಮೆಟ್ಲು ಹತ್ತಿ ಆಯಿತು. ಇನ್ನು 388 ಮೆಟ್ಲಿದೆ. ಬನ್ನಿ ಬೆಟ್ಟ ಹತ್ತೋಣ. ಓಂ ನಮೋ ವೆಂಕಟೇಶಾಯ.
ಮುಗಿದಿದೆ. ಟೋಕನ್ಗಳಿಲ್ಲದ ಭಕ್ತರು ವಿಕ್ಯೂಸಿ 2 ಮಾರ್ಗದಿಂದ ಶ್ರೀನಿವಾಸನ ದರ್ಶನಕ್ಕೆ ಹೋಗಬೇಕಾಗಿ ಕೋರಲಾಗಿದೆ. ಓಂ.
वेंकटेश्वर बालाजी के दर्शन प्राप्त करें। ओम नमो वेंकटेशाय।
ಫೈನಲಿ ನಾವು ರೀಚ್ ಆದ್ವಿ. ಇದೇ ಎಂಡಿಂಗು. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಮುಂದೆ ಮಂಟಪ ಇದೆ, ಅಲ್ಲಿ ಬೇಕಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ರೆಸ್ಟ್ ಮಾಡ್ಬೋದು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿ ಫ್ರೀ ಲಗೇಜ್ ಕೌಂಟ್ರ್ ಬರುತ್ತೆ. ಅಲ್ಲಿ ಹೋಗಿ ನಮ್ಮ ಲಗೇಜ್ನ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾವೇನಾದರೂ ಬೇಗ ಬೆಟ್ಟ ಹತ್ತಿ ಮೇಲೆ ಬಂದ್ವಿ ಅಂತ ಹೇಳಿದ್ರೆ ಲಗೇಜ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಲಗೇಜ್ ಬಂದ ತಕ್ಷಣ ನಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ನಾವು ಅಲ್ಲಿ ಕೆಳಗೆ ಲಗೇಜ್ ಕೊಡುವಾಗ ನಮ್ಮ ಮೊಬೈಲ್ ನಂಬರ್ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮೇಲೆ ಬಂದ ತಕ್ಷಣ ನಮಗೆ ಮೆಸೇಜ್ ಬರುತ್ತೆ. ನಾವು ಲಗೇಜ್ ಕಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಮೈನ್ ರೋಡ್ ಬರುತ್ತೆ. ಇಲ್ಲಿ ನಮಗೆ ಫ್ರೀ ಬಸ್ ಸಿಗುತ್ತೆ ಮತ್ತು ಪ್ರೈವೇಟ್ ಕ್ಯಾಬ್ಗಳು ಸಿಗ್ತವೆ. ನಾವು CRO office ಹತ್ರ ಹೋಗ್ಬಿಟ್ಟು ಬೇಕು ಅಂತ ಹೇಳಿದ್ರೆ ನಾವು ಆಫ್ಲೈನ್ ರೂಮ್ ಬುಕ್ಕಿಂಗ್ಗೆ ಕ್ಯೂವಲ್ಲಿ ನಿಂತ್ಕೋಬೇಕಾಗುತ್ತೆ. ನಮಗೆ ಕೊಟ್ಟಿರುವಂಥ ಟೋಕನಲ್ಲಿ ಎಷ್ಟೊತ್ತಿಗೆ ದರ್ಶನಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ. ಅದಕ್ಕಿಂತ 1 ಅವರ್ ಮುಂಚೆ ಹೋದರೆ ನಮಗೆ ದರ್ಶನಕ್ಕೆ ಬಿಟ್ಬಿಡ್ತಾರೆ. ನಾವು ಆಫ್ಲೈನ್ ರೂಮ್ ಬುಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡ್ರೆ ಇಲ್ಲೇ ಲೇಟ್ ಆದರೆ ನಾವು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋದು ಲೇಟ್ ಆಗಿಬಿಡುತ್ತೆ. ಇದು CRO office ಹತ್ರ ಇರುವ ಆಫ್ಲೈನ್ ರೂಮ್ ಬುಕ್ಕಿಂಗ್ ಕ್ಯೂ ಇದು. ಇಲ್ಲಿ ಯಾವ ಎಷ್ಟೊತ್ತಿಗೆ ರೂಮ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ತುಂಬ ರಶ್ ಇತ್ತು ಅಂತ ಹೇಳಿದ್ರೆ 1 ಗಂಟೆ ಆಗ್ಬೋದು, 2 ಗಂಟೆ ಆಗ್ಬೋದು. ರಶ್ ಇಲ್ಲ ಅಂತ ಹೇಳಿದ್ರೆ ಅರ್ಧ ಗಂಟೆಯಲ್ಲೂ ಕೂಡ ರೂಮ್ ಸಿಕ್ಬಿಡುತ್ತೆ. ಇದು ನಮಗೆ ದಿವ್ಯ ದರ್ಶನ ಟೋಕನಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಅದಕ್ಕೂ ಅದು ಅಷ್ಟರೊಳಗೆ ನಾವು ಹೋಗ್ಬೇಕಾಗತ್ತೆ. ವಿತೌಟ್ ರೂಮು ಫ್ರೆಶ್ ಅಪ್ ಆಗೋದಕ್ಕೆ ನಾವು ಮಾಧವ ಕಾಂಪ್ಲೆಕ್ಸ್ ಹತ್ರ ಹೋದರೆ ನಮಗೆ ಲಗೇಜ್ ಇಡೋದಕ್ಕೆ ಲಾಕರ್ ಸಿಗುತ್ತೆ. ಅಲ್ಲಿ ನಮ್ಮ ಲಗೇಜ್ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ನಾವು ದರ್ಶನಕ್ಕೆ ಹೋಗ್ಬೋದು. ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ. ನಮ್ಮ ಚಾನಲ್ನಲ್ಲಿ ತಿರುಪತಿ ಬಗ್ಗೆ ಇನ್ನೂ ಅನೇಕ ವಿಡಿಯೋಗಳು ಅಪ್ಲೋಡ್ ಆಗಿದೆ. SST token ಯಾವ ರೀತಿ ತಗೊಳ್ಳೋದು, 1 ವರ್ಷದ ಒಳಗಿನ ಚಿಕ್ಕ ಮಕ್ಕಳ ಶಿಶು ದರ್ಶನ ಯಾವ ರೀತಿ ಮಾಡೋದು ಮತ್ತು ಅಲಿಪಿರಿ ಮೆಟ್ಲು ಹತ್ತುವ ಮಾಹಿತಿ, ತಿರುಮಲದಲ್ಲಿ ನೋಡಬೇಕಾದ ಸ್ಥಳಗಳು, ಇದೆಲ್ಲದರ ಬಗ್ಗೆ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಇದೆ. ಒಮ್ಮೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.